ಸರ್ಕಾರಿ ಶಾಲೆಯಲ್ಲಿ ಹೈಟೆಕ್ ಶೌಚಾಲಯ ಕಟ್ಟಲು ಮೂರು ವರ್ಷ ಕೂಡ ಸಾಲಲೇ ಇಲ್ಲ ಕಾಂಟ್ರಾಕ್ಟರ್ಗೆ. ಹೌದು ವೀಕ್ಷಕರೇ, ಮೂಲಭೂತ ಸೌಕರ್ಯಗಳಿಲ್ಲದ ವನ್ನೂರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಪ್ರೌಢಶಾಲೆಯಲ್ಲಿ ಶೌಚಾಲಯದ ಕೊರತೆ. ಮೂರು ವರ್ಷಗಳಿಂದ ಹೈಟೆಕ್ ಶೌಚಾಲಯ ನರೇಗಾ ಯೋಜನೆ ಅಡಿಯಲ್ಲಿ ಕಾಮಗಾರಿ ನಡೆದಿದ್ದು, ಇನ್ನುವರೆಗೂ ಕೂಡ ಶೌಚಾಲಯ ಕಟ್ಟಡ ಪೂರ್ಣಗೊಂಡಿಲ್ಲ. ಯಾಕೆ ಅನ್ನೋದು ಸಂಶಯಕ್ಕೆ ಆಸ್ಪದವಾಗಿದೆ. ನರೇಗಾ ಸಂಬಂಧಪಟ್ಟ ಎಡಿ ಬೈಲಹೊಂಗಲ ಅವರ ಗಮನಕ್ಕೆ ತಂದರೂ ಕೂಡ ಮಾಡಿಸೋಣ ಹೇಳಿಕೊಂಡು ಹರಟಿದ್ದಾರೆ. ಶಾಲೆಯಲ್ಲಿ ಶೌಚಾಲಯ ಇಲ್ಲದೆ ಪರದಾಡುತ್ತಿರುವ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಫ್ಲವರ್ಸ್ ಮತ್ತು ಹೈಟೆಕ್ ಶೌಚಾಲಯ ಇನ್ನಿತರ ಹಲವು ಕಳಪೆ ಕಾಮಗಾರಿ ಆಗಿದೆ ಎಂದು ಗ್ರಾಮಸ್ಥರು ಕಾಂಟ್ರಾಕ್ಟರ್ ಹಾಗೂ ಪಿಡಿಒ ಮೇಲೆ ಕ್ರಮ ಕೈಗೊಳ್ಳಬೇಕು. ಆದಷ್ಟು ಬೇಗ ಹೈಟೆಕ್ ಶೌಚಾಲಯ ನಿರ್ಮಾಣಗೊಳ್ಳಬೇಕು ಮತ್ತು ತಡ ಮಾಡಿದ ಕಾಂಟ್ರಾಕ್ಟರ್ ಲೈಸೆನ್ಸ್ ರದ್ದು ಮಾಡಲೇಬೇಕು ಮತ್ತು ಇಷ್ಟು ತಡ ಯಾಕೆ ಅಂತ ಪಿಡಿಒ ಅವರು ವನ್ನೂರ ಜನತೆಗೆ ಉತ್ತರ ಕೊಡಲೇಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ವರದಿ Vinod M J, Vijaya voice news, Belagavi.
ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಹಿರಿಯ ಪ್ರೌಢಶಾಲೆ ಪ್ರೌಢಶಾಲೆಯ ಗಂಡು ಮಕ್ಕಳು ಹೆಣ್ಣು ಮಕ್ಕಳ ಶಾಲೆಯ ಶೌಚಾಲಯ ಇದನ್ನ ನಾವು ಎನ್ ಆರ್ ಜಿ ದೊಳಗ ಹಾಕಿಕೊಂಡಿದ್ದೇವ್ರಿ.
ಆಯ್ತು.
ಅದಕ್ಕಾಗಿ ಟ ಶಿಲ್ಪ ಪೀವರ್ಸು ವಿತ್ ಇದು ಶೌಚಾಲಯ ಹಾಕೊಂಡು
ವರ್ಷ
ಮೂರು ವರ್ಷ.
ಅದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದನ ಎನ್ ಆರ್ ಜಿ ಒಳಗೆ ಹಾಕೊಂಡೇವ್ರಿ. ಹಾಕೊಂಡು ಇದನ್ನ ಸಪ್ಲೈ ಬಿಲ್ ಆಗೈತಿ, ಮೂರ್ ವರ್ಷ ಮೂರ್ ವರ್ಷ ಐತ್ರಿ. ಇದು ಹಂಗ ಡ್ಯೂ ಇದೆ ರೀ. ಅದಕ್ಕಾಗಿ ಅವ್ರ ಕಾಂಟ್ರಾಕ್ಟರು ಇದನ್ನ ಕೇಳಿದ್ರೆ ನನ್ ದಿನ ಬಿಲ್ ಆಗಿಲ್ಲ ಅಂತಂದ್ರೆ ಅದಕ್ಕಾಗಿ ಇದನ್ನ ಅನ್ಕಂಪ್ಲೀಟ್ ಮಾಡಿದಾರೆ ಸರ್.
ಎಷ್ಟು ವರ್ಷ ಸರ್ ಇದು? ಅಂದ್ರೆ ಯಾವ ಅಂತ ಅಂದ್ರೆ ಐತೆ ಸರ್?
ಎನ್ ಆರ್ ಜಿ ಒಳಗಾಗೈತಿ ಸರ್. ಹಾ, ಕಟ್ಟ
ಎಷ್ಟು ವರ್ಷ ಸರ್ ಕಟ್ಟಡ ನಡೆದ?
ಮೂರು ವರ್ಷ.
ಮೂರು ವರ್ಷ ಆಯ್ತು ಸರ್.
ಮೂರು ವರ್ಷ ಐತ್ರಿ. ಮತ್ತೆ ಈಗ ವಿದ್ಯಾರ್ಥಿಗಳ ಸ್ಟ್ರೆಂತ್ ಎಷ್ಟಿದೆ ಸರ್ ಇಲ್ಲಿ?
ಎರಡ್ ನೂರ ಎಂಬತ್ತೊಂಬತ್ತು ಇದೆ ಸರ್.
ಎರಡ್ನೂರ ಎಂಬತ್ತೊಂಬತ್ತು ಸ್ಟ್ರೆಂತ್ ಇದೆ ರೀ.
ಹಾ ಹಾ
ಅದ್ರೊಳಗೆ ವಿದ್ಯಾ ಹುಡುಗರು ಅದಾರ, ಹುಡುಗಿಯರು ಅದಾರ ಸರ್.
ಹಾಂ ಸರ್.
ಹುಡುಗಿಯರು ಸರ್ ಈಗ
ಮತ್ತೆ ಈಗ ಅವ್ರ ಶೌಚಾಲಯ ಎಲ್ಲಿ ಹೋಗ್ತಾರೆ ಸರ್ ಈಗ?
ಔಟ್ಸೈಡ್ ಹೋಗ್ತಾರೆ, ಔಟ್ಸೈಡ್ ಹೋಗ್ತಾರೆ ಸರ್.
ಹೊರಗಡೆ ಔಟ್ ಸೈಡ್ ಹೋಗ್ತಾರೆ ಸರ್.
ಹುಡುಗಿಯರು ಕೂಡ ಸರ್,
ಹೌದು ಸರ್.
ಹಾಂ ಸರ್, ಹಾಂ ಸರ್.
ಹುಡುಗರು ಹುಡುಗಿಯರು ಔಟ್ ಸೈಡ್
ಈಗ
ಔಟ್ಸೈಡ್ ಹೋಗ್ತಾರೆ.
ಹೋಗ್ತಾರೆ.
ಅಲ್ಲಿ ಶೌಚಾಲಯ ಕಟ್ಟಿದವ್ರಿ, ಆ ಶೌಚಾಲಯ ಎಲ್ಲ ಡ್ಯಾಮೇಜ್ ಆಗಿದೆ ಸರ್.
ಹ್ಮ್ ಹ್ಮ್
ಆ ಡ್ಯಾಮೇಜ್ ಹೋದಾಗ ಆ ಶೌಚಾಲಯ ಡ್ಯಾಮೇಜ್ ಆಗೋ ಸಂಬಂಧ ಅದನ್ನ ಅನ್ಕಂಪ್ಲೀಟ್ ಇದೆ ರೀ. ಅದಕ್ಕಾಗಿ ಇದನ್ನ ಕ ಎನ್ ಆರ್ ಜಿದಾಗ ಮಾಡಿದ್ದೀವಿ ಸರ್ ನಾವು.
ಹ್ಮ್
ಎನ್ ಆರ್ ಜಿಯಾಗ ಮಾಡಿದ್ರೆ ಇದು ಸಪ್ಲೈ ಬಿಲ್ ಆಗೈತೆ ಅಂತೇಳಿ ಇದನ್ನ ಟೀಕಪ್ ಇಟ್ಟಿದ್ದಾರೆ ಅವ್ರು.
ಹ್ಮ್ ನಿಮ್ಮ ಪಿ ಡಿ ಅವ್ರು ಏನು ಹೇಳ್ತಾರೆ ಸರ್ ಈಗ?
ಪಿ ಡಿ ಒ ಅವರಿಗೆ ಎಲ್ಲ ಹಲವಾರು ಬಾರಿ ಸರ್, ನಿಮ್ಗೆ ಮೊದಲು ನಾನು ಎ ಡಿ ಅವ್ರಿಗೂ ಸತ ಹೇಳಿದೆ ರೀ, ಅದನ್ನ ಕಂಪ್ಲೀಟ್ ಆಗಿ ಮುಗಿಸ್ಕೊಡ್ರಿ ಸರ್, ಪಾಪ ಹೆಣ್ಣು ಮಕ್ ಮಕ್ಕಳಿಗೆ ಭಾಳ ತೊಂದರೆ ಆಗತೈತಿ ಅಂತ ಹೇಳಿದೆ ಸರ್.
ಹ್ಮ್
ಹಲವಾರು ಬಾರಿ ನಾನೇ ರಿಕ್ವೆಸ್ಟ್ ಮಾಡೇನಿ ಸರ್.
ಏನು ಸರ್ ಇದೆ ಸರ್?
ಅವರು ಆದಷ್ಟು ಶೀಘ್ರವಾಗಿ ಮಾಡಿಕೊಡ್ತು ಅಂತಾರೆ ಸರ್. ಇನ್ನುವರೆಗೂ ಆಗೇ ಇಲ್ಲ, ಇನ್ನುವರೆಗೂ ಆಗೇ ಇಲ್ಲ.
ಮೂರು ವರ್ಷ ಆತ್ರ ಮಾಡಾಕತ್ರಿ, ಅತಿ ಶೀಘ್ರದಲ್ಲಿ ಕೆಲಸ ಮಾಡ್ತೇವೆ ಅಂತ ಹೇಳಿ.
ಓಕೆ ಸರ್, ನಿಮ್ಮ ಹೆಸರು ಸರ್?
ಹನುಮಂತ್ ಸಿದ್ದಪ್ಪ ದೊಡ್ಡಣ್ಣವ್ರು, ನಾವು ಗ್ರಾಮ ಪಂಚಾಯತಿ ಸದಸ್ಯರು.